Hello friends, welcome to Rishu's Kitchen. ಈಗ ನಿಮ್ಗೆ ನೋಡ್ತಾ ಇದ್ದಂಗೆ ಗೊತ್ತಾಗಿದೆ ಏನೋ ಪರೋಟ ಮಾಡೋದನ್ನು ತೋರಿಸ್ತಾ ಇದ್ದೀನಿ ಅಂತ. ಹೌದು, ಮೇಥಿ ಆಲೂ ಪರೋಟ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅಂದರೆ ಮೆಂತ್ಯ ಸೊಪ್ಪು ಮತ್ತು ಆಲೂಗಡ್ಡೆ ಹಾಕಿ ಪರೋಟನ ಮಾಡೋದನ್ನ ನಾನು ತೋರಿಸ್ತಾ ಇದ್ದೀನಿ. ಈಗ ನಾವು ಚಪಾತಿ ಹಿಟ್ಟನ್ನು ಕಲಸ್ಕೊಳ್ಳೋಣ. ಇದು ಒಂದು ಇನ್ನೂರು ಗ್ರಾಮ್, ಇನ್ನೂರೈವತ್ತು ಗ್ರಾಮಷ್ಟು ನಾನು ಚಪಾತಿ ಗೋಧಿ ಹಿಟ್ಟಿಗೆ ಒಂದು ಸ್ವಲ್ಪ ಉಪ್ಪು ಹಾಕಿ ನೀರು ಹಾಕಿ ಚೆನ್ನಾಗಿ ಅದನ್ನು ಗೋಧಿ ಹಿಟ್ಟನ್ನು ನಾನು ಕಲಸಿಟ್ಕೊಂಡಿದ್ದೀನಿ. ಈಗ ನೋಡಿ ಸಾಫ್ಟಾಗಿದೆಲ್ಲ. ಇದು ಒಂದು ಅರ್ಧ ಗಂಟೆ ಮುಂಚೆ ನಾವು ಕಲಸಿಟ್ಕೊಂಡಷ್ಟು ನಾ ಅದು ತುಂಬ ಸಾಫ್ಟಾಗಿ ಬರುತ್ತೆ ಚಪಾತಿ. ಈಗ ಮಸ್ ಆಲೂಗಡ್ಡೆ ಮಸಾಲಾಗೆ ಏನೇನು ಬೇಕೋ ಅದನ್ನು ನಾನು ತೋರಿಸ್ತಾ ಇದ್ದೀನಿ. ಮೆಂತ್ಯ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು, ಕರ್ಬೇವು ಸೊಪ್ಪನ್ನು ನೀಟಾಗಿ ಅದನ್ನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನು ಒಂದು ಬೌ ಬೌಲಿಗೆ ಒಂದು ದೊಡ್ಡದು ಆಲೂಗಡ್ಡೆನ ಫೈನಾಗಿ ಚಾಪ್ ಮಾಡ್ಕೊಂಡಿದ್ದೀನಿ, ಅಂದರೆ ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಕರಿಬೇವು, ಕೊತ್ತಂಬರಿ ಪ ಮತ್ತು ಮೆಂತ್ಯ ಸೊಪ್ಪನ್ನು ಫೈನ್ ಚಾಪ್ ಮಾಡಿ ಹಾಕ್ಕೊಂಡಿದ್ದೀನಿ. ಇನ್ನೂರೈವತ್ತು ಗ್ರಾಮ್, ಮುನ್ನೂರು ಗ್ರಾಮಷ್ಟು ನಾನು ಆಲೂಗಡ್ಡೆ ತೊಗೊಂಡಿದ್ದೆ. ಅದನ್ನು ಬೇಯಿಸಿಬಿಟ್ಟು ಸಿಪ್ಪೆ ತೆಗೆದು ಅದನ್ನು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಸ್ಪೂನಷ್ಟು ಗರಂ ಮಸಾಲ, ಅರ್ಧ ಸ್ಪೂನಷ್ಟು ಚಿಲ್ಲಿ ಪೌಡರ್, ಒಂದು ಸ್ವಲ್ಪ ಉಪ್ಪು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆಲೂಗಡ್ಡೆ ಚೆನ್ನಾಗಿ ಮಿಕ್ಸ್ ಬೆ ಬೆಂದರೆ ಅದು ಕೈಯಲ್ಲೇ ನೀಟಾಗಿ ಸ್ಮ್ಯಾಶ್ ಆಗುತ್ತೆ. ಇನ್ ಕೇಸ್ ಯಾರಿಗಾದರೂ ಬೆಂದಿಲ್ಲ ಅಂದರೆ ಏನು ಟೆನ್ಷನ್ ಮಾಡ್ಕೊಳ್ಳೋದು ಅಗತ್ಯ ಇಲ್ಲ. ಅದನ್ನು ಯಾವ್ದು ಬೆಂದಿಲ್ವೋ ಅದನ್ನು ತುರಿದ್ಬಿಟ್ಟು ಹಾಕಿ ಅದು ನೀಟಾಗಿ ಮಿಕ್ಸ್ ಆಗುತ್ತೆ. ಆದರೆ ಈಗ ನನಗೆ ಅದು ನೀಟಾಗಿ ಅದು ಬೆಂದಿತ್ತಲ್ಲ, ಹಾಗಾಗಿ ಕೈಯಲ್ಲೇ ನಾನು ಅದನ್ನು ಸ್ಮ್ಯಾಶ್ ಮಾಡಿಕೊಂಡು ಈಗ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ ಈ ಥರ ನಾನು ಚಿಕ್ಕ ಚಿಕ್ಕ ಉಂಡೆನ ನಾನು ತೆಗೆದಿಟ್ಕೊಂಡಿದ್ದೀನಿ. ಈಗ ನಾವು ಚಪಾತಿ ಹಿಟ್ಟನ್ನು ಕಲಸಿಟ್ಟಿದ್ವಲ್ಲ, ಅದರಲ್ಲಿ ಒಂದು ಸಾ ಚಿಕ್ಕ ಪೋರ್ಷನ್ ತೆಗೆದುಬಿಟ್ಟು ಪೂ ಚಿಕ್ಕದ ಪೂರಿ ಥರ ನಾವು ಲಟ್ಟಿಸ್ಕೊಳ್ಬೇಕು. ಈಗ ನಾವು ಆಲೂಗಡ್ಡೆ ಮಸಾಲೆ ಏನು ರೆಡಿ ಮಾಡಿ ಇಟ್ಕೊಂಡಿದ್ದೀವೋ ಅದು ಮಧ್ಯದಲ್ಲಿ ಸ್ಟಫ್ ಮಾಡ್ಕೊಳ್ಬೇಕು. ಈಗ ನೋಡಿ ಈ ಥರ ಹೇಗೆ ಒಳಗೆ ನಾವು ಸ್ಟಫ್ ಮಾಡಿ ಮೇಲೆ ಅದು ಚಪಾತಿ ಹಿಟ್ಟನ್ನು ಕವರ್ ಮಾಡಬೇಕು ಅಂತ ನೋಡ್ತಾ ಇದ್ದೀರಲ್ಲ, ಈ ಥರ ಈ ಥರ ನೀಟಾಗಿ ಕವರ್ ಮಾಡಿ ರೋಲ್ ಮಾಡಿ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ನೀಟಾಗಿ ಸಾಫ್ಟಾಗಿ ಲಟ್ಟಿಸ್ಕೊಳ್ಬೇಕು. ಯಾಕಂದರೆ ಸ್ಟಫ್ ಮಾಡಾದಮೇಲೆ ಲಟ್ಟಿಸ್ಕೊಳ್ಳೋದೇ ಮೇಯ್ನಾಗಿ. ಸಾಫ್ಟಾಗಿ ಲಟ್ಟಿಸ್ಕೊಂಡ್ರೆ ಆಗ ಏನೋ ಒಳಗಿರೋ ಮಸಾಲ ಆಚೆ ಎಲ್ಲ ಬರಲ್ಲ, ನೀಟಾಗಿರುತ್ತೆ. ಕಾದಿರೋ ಹಂಚ ಮೇಲೆ ಹಾಕ್ಕೊಂಡು ಎರಡು ಸೈಡು ತುಪ್ಪ ಇಲ್ಲಾಂದರೆ ಎಣ್ಣೆ ಹಾಕಿ ಅದನ್ನು ಕಾಯಿಸ್ಕೊಳ್ಳಿ. ಈಗ ನಾನು ಇನ್ನೊಂದು ಲಟ್ಟಿಸೋದನ್ನು ನಾನು ತೋರಿಸ್ತಾ ಇದ್ದೀನಿ. ಯಾಕಂದರೆ ಲಟ್ಟಿಸೋದೇ ಮೇಯ್ನು, ಕ ಅಂಟ್ಕೊಂಡ್ರೆ ಅದನ್ನು ಮೆಸ್ಸಾಗಿಬಿಡುತ್ತೆ ಅದು, ಇಲ್ಲಾಂದರೆ ನೀಟಾಗಿ ಕಾಣಲ್ಲ. ನಾವು ಸಾಫ್ಟಾಗಿ ಲಟ್ಟಿಸ್ಕೊಂಡ್ರೆ ಒಳಗೆ ಮಸಾಲೆ ಎಲ್ಲ ಒಳಗೇ ಇರುತ್ತೆ, ಮೇಲೆ ಚಪಾತಿ ಹಿಟ್ಟು ಮಾತ್ರ ಕವರ್ ಆಗುತ್ತೆ. ನೋಡಿ ಈಗ ನೀವು ನೋಡ್ತಾ ಇದ್ದೀರಲ್ಲ ನಾನು ಹೇಗೆ ಲಟ್ಟಿಸ್ಕೊಂಡಿದ್ದೀನಿ ಅಂತ, ಒಂಚೂರು ಆಚೆನೂ ಬಂದಿಲ್ಲ. ಈ ಥರ ಲಟ್ಟಿಸ್ಕೊಳ್ಳೋದು ನಾನು ಅದಕ್ಕೆ ಇನ್ನೊಂದು ಸತಿ ನಾನು ತೋರಿಸ್ತಾ ಇರೋದು. ಈಗ ನಾನು ಹಂಚಿಗೆ ಹಾಕ್ಕೊಂಡಿದ್ದೀನಲ್ಲ, ಅದು ಎರಡು ಸೈಡು ಚೆನ್ನಾಗಿ ಕೆಂಪಗಾಗೋ ತನಕ ನಾವು ಕಾಯಿಸ್ಕೊಳ್ಬೇಕು. ಯಾಕಂದರೆ ಕೆಂಪಗಾದರೆ ಅದೊಂದು ಸ್ವಲ್ಪ ಒಳಗೆ ಸಾಫ್ಟಾಗಿರುತ್ತಲ್ಲ, ಮೇಲೆ ಗರಿಗರಿಯಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ನೀವು ಆ ಥರ ಕೆಂಪು ಕೆಂಪಾಗಿ ನೀವು ಕಾಯಿಸ್ಕೊಂಡು ಎಲ್ರಿಗೂ ಸರ್ವ್ ಮಾಡಿ. ಮತ್ತು ಮನೇಲೆಲ್ಲ ಮಕ್ಕಳೆಲ್ಲ ಸೊಪ್ಪು ಪಲ್ಯ ಎಲ್ಲ ಕೊಟ್ಟರೆ ತಿನ್ನಲ್ಲಲ್ಲ, ಈ ಥರ ಮೆಂತೆ ನಾವು ಎಷ್ಟು ತಿಂದಷ್ಟು ನಮಗೆ ತುಂಬ ಒಳ್ಳೆಯದು. ಚಿಕ್ಕವರಿಂದ ದೊಡ್ಡವ್ರ ತನಕ ಮೆಂತ್ಯ ಸೊಪ್ಪು ಎಷ್ಟು ಕನ್ಸ್ಯೂಮ್ ಮಾಡ್ತೀವೋ ಅಷ್ಟು ಒಳ್ಳೆಯದು. ಈ ಥರ ಪರೋಟ ಮಾಡಿಕೊಡಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಎಸ್ಪೆಷಲಿ ಮಕ್ಕಳಿಗೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಹಾಗಾಗಿ ಈ ಥರ ಮಾಡಿಕೊಡಿ, ಟೇಸ್ಟಿ ಇದೆ ಅಂಥೇಳಿ ಅವ್ರು ತಿಂತಾರೆ. ನೋಡಿ ಈ ಥರ ಕೆಂಪಗಾಗಿದೆಲ್ಲ. ನಾನು ಇದಕ್ಕೆ ಪರೋಟ ಡಿಪ್ ಮಾಡಿಕೊಂಡು ತಿನ್ನೋಕ್ಕೆ ಏನು ಮೊಸರನ್ನ ನಾನು ರೆಡಿ ಮಾಡಿದ್ದೀನಿ. ಒಂದು ಬೌಲಿಗೆ ಒಂದು ಸ್ವಲ್ಪ ಉಪ್ಪು ಮತ್ತು ಚಿಲ್ಲಿ ಪೌಡರ್ನ ಹಾಕಿ ಮೊಸರು ಹಾಕಿ ಅದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಒಂದು ಪ್ಲೇಟಿಗೆ ಪರೋಟ ಹಾಕಿ ಇದು ಈ ಥರ ಮೊಸರು ಕಲಸಿರೋದನ್ನು ಹಾಕಿಬಿಟ್ಟು ತುಪ್ಪ ಹಾಕಿ ಕೊಡಿ ಎಲ್ರಿಗೂ. ಎಲ್ಲರೂ ಇಷ್ಟಪಟ್ಟು ಪ ತಿಂತಾರೆ. ಯಾರ್ಯಾರು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವ, ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ನಿಮ್ಮ ಸಪೋರ್ಟ್ ನನ್ನ ಚಾನಲ್ ಮೇಲೆ ಸದಾ ಇರಲಿ. Thank you for watching.